ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ sub for sub method ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೇನೆ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕೆಲವು ಜನಗಳಿಗೆ sub for sub method ಅಂದ್ರೆ ಏನು ಅಂತ ಗೊತ್ತಿರಲ್ಲ. ನೋಡಿ ಸ್ನೇಹಿತರೆ, sub for sub method ಅಂದ್ರೆ ಇಷ್ಟೇ, ನಾನು ನಿಮಗೆ ಸಬ್ಸ್ಕ್ರೈಬ್ ಆಗೋದು ಮತ್ತು ನೀವು ನನಗೆ ಸಬ್ಸ್ಕ್ರೈಬ್ ಆಗೋದು ಇಷ್ಟೇ. ಇದಕ್ಕೆ sub for sub method ಅನ್ನೋದು. ಕೆಲವು ಚಾನೆಲ್ಗಳಿಗೆ ನಾವು ಹೋಗಿ ಸಬ್ಸ್ಕ್ರೈಬ್ ಆದ್ರೆ ಅವರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಇದೆ ಇದರಿಂದ ಏನು ಬೆನಿಫಿಟ್ ಮತ್ತು ಇದರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ನಮ್ಮ ಒಂದು ಚಾನೆಲ್ಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಒಂದು ಚಾನೆಲ್ಗೆ ಏನಪ್ಪಾ ಬೆನಿಫಿಟ್ ಅಂದ್ರೆ, ನೋಡಿ ಸ್ನೇಹಿತರೆ, ನಾವು ಒಂದೇ ದಿನದಲ್ಲಿ ಫೈವ್ ಕೆ ಸಬ್ಸ್ಕ್ರೈಬ್ ನ ಇನ್ಕ್ರೀಸ್ ಮಾಡ್ಕೊಳ್ಬಹುದು. ಇದು ನಿಜ. ನೋಡಿ ಸ್ನೇಹಿತರೆ, ಫೈವ್ ಕೆ ಸಬ್ಸ್ಕ್ರೈಬ್ ನ ಇನ್ಕ್ರೀಸ್ ಮಾಡ್ಕೊಂಡಿರ್ತೀರಲ್ಲ, ಇದು ಒಂದು ಅವರು ನಿಮ್ಮ ಒಂದು ವಿಡಿಯೋನ ಇಷ್ಟಪಡ್ತಾರ. ನೋಡಿ ಸ್ನೇಹಿತರೆ, ಈ ಒಂದು ವಿಧಾನ ಸರಿ ಅಥವಾ ತಪ್ಪ ಈ ಒಂದು ವಿಡಿಯೋದ ಲಾಸ್ಟ್ ನಲ್ಲಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಮೊದಲು ಈ ಒಂದು ವಿಧಾನದಿಂದ ಬೆನಿಫಿಟ್ ಏನಪ್ಪಾ ಅಂದ್ರೆ, ನೋಡಿ ಸ್ನೇಹಿತರೆ, ಈ ಒಂದು ಈ ಒಂದು ವಿಧಾನದಿಂದ ನಾವು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ನ ಇನ್ಕ್ರೀಸ್ ಮಾಡ್ಕೊಳ್ಬಹುದು. ಇದೇ ಈ ಒಂದು ವಿಧಾನದಿಂದ ಬೆನಿಫಿಟ್. ಈ ಒಂದು ವಿಧಾನದಿಂದ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನೋಡಿ ಸ್ನೇಹಿತರೆ, ಒಂದನೇದಾಗಿ ನಮ್ಮ ಒಂದು ಚಾನಲ್ ಫ್ರೀಸ್ ಆಗುತ್ತೆ. ಹೌದು, ಇದು ನಿಜ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಚಾನಲ್ ಹೇಗೆ ಫ್ರೀಸ್ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ನೋಡಿ ಸ್ನೇಹಿತರೆ, ಹೇಗಪ್ಪ ಅಂದ್ರೆ, ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ ಅಲ್ಲಿ ಫೈವ್ ಕೆ ಸಬ್ಸ್ಕ್ರೈಬ್ಗಳು ಇರ್ತಾರೆ. ಆದ್ರೆ ನಾವು ಡೈಲಿ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡುವಾಗ ನೀವು ನಿಮ್ಗೆ ಮೊದಲು ಬರ್ತಿದ್ರಲ್ಲ ಆ ವ್ಯೂಸ್ ಮೂವತ್ತು ನಲವತ್ತು ಬರ್ತಿದ್ರಂತ ಇಟ್ಕೊಳ್ಳಿ. ಈಗೂ ಕೂಡ ಫೈವ್ ಕೆ ಸಬ್ಸ್ಕ್ರೈಬ್ ಆದ್ಮೇಲೂ ಕೂಡ ಮೂವತ್ತು ನಲವತ್ತು ವ್ಯೂಸ್ ಬಂದ್ರೆ ನಮ್ಮ ಯೂಟ್ಯೂಬ್ಗೆ ಗೊತ್ತಾಗುತ್ತೆ ಇವರು sub for sub method ನ ಯೂಸ್ ಮಾಡಿದ್ದಾರೆ ಅಂತ. ಇದರಿಂದ ನಮ್ಮ ಚಾನಲ್ ಫ್ರೀಸ್ ಆಗುತ್ತೆ. ನೋಡಿ ಸ್ನೇಹಿತರೆ, ಆದ್ದರಿಂದ ಈ ಒಂದು ಮೆಥಡ್ ಯೂಸ್ ಮಾಡ್ಬೋದಾ ಬೇಡ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಎರಡನೇದಾಗಿ ಏನ್ ಏನಪ್ಪಾ ಅಂದ್ರೆ, ನಾವು ನಮ್ಮ ಒಂದು ವಿಡಿಯೋ ನಾವು sub for sub method use ಮಾಡೋಕ್ಕಿಂತ ಮೊದಲು ಏನು ಬರ್ತಿದ್ರಲ್ಲ, ದಿನಾಲು ಬರ್ತಿದ್ರಲ್ಲ ವ್ಯೂವರ್ಸ್, ಆ ಒಂದು ವ್ಯೂವರ್ಸ್ ಕೂಡ ಕಳೆದುಕೊಳ್ಬಹುದು. ಹೇಗಪ್ಪಾ ಅಂದ್ರೆ, ನೋಡಿ ಸ್ನೇಹಿತರೆ, ನಮ್ಮ ಒಂದು ಚಾನಲ್ ಫ್ರೀಸ್ ಆದ್ಮೇಲೆ ನಮ್ಮ ವಿಡಿಯೋ ರೀಚ್ ಆಗಲ್ಲ. ರೀಚ್ ಆಗಲ್ಲ ಅಂದ್ಮೇಲೆ ಅವ್ರಿಗೂ ವ್ಯೂವರ್ಸ್ಗೆ ರೀಚ್ ಆಗಲ್ಲ. ರೀಚ್ ಆಗಿಲ್ಲ ಅಂದ್ರೆ ಅವ್ರ ವಿಡಿಯೋನ ಹೇಗ್ ನೋಡ್ತಾರೆ ಹೇಳಿ? ಅವ್ರು ವಿಡಿಯೋನ ನೋಡಲ್ಲ ಅಂದ್ರೆ ನಮ್ಮ ವಾಚ್ ಅವರ್ಸ್ ಆಗಲ್ಲ. ವಾಚ್ ಅವರ್ಸ್ ಆಗಿಲ್ಲ ಅಂದ್ರೆ ನಮ್ಮ ವಿಡಿಯೋಗೆ ಡಾಲರ್ ಬೀಳಲ್ಲ. ಡಾಲರ್ ಬಿದ್ದಿಲ್ಲ ಅಂದ್ರೆ ನಮಗೆ ಒಂದು ಅರ್ನಿಂಗ್ ಕೂಡ ಆಗಲ್ಲ. ಸ್ನೇಹಿತರೆ, ಈ ಒಂದು ಮೆಥಡ್ ನ ಯೂಸ್ ಮಾಡಬಾರ್ದು. ಈ ಒಂದು ಮೆಥಡ್ ಇಂದ ಬಹಳ ಪ್ರಾಬ್ಲಮ್ ಇದೆ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಮಾಹಿತಿ ಇಷ್ಟವಾದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ನನ್ನ ಒಂದು ನಂಬರ್ ಇರುತ್ತೆ, ನಿಮಗೆ ಏನೋ ಪ್ರಾಬ್ಲಮ್ ಆದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ.